Sir ಅದು
ತುಂಬ ಮಾತಾಡೋಳ್ರಿ.
ಅಷ್ಟೇ ಮುಗೀತಾ?
ಬಟ್
ಇಂಟರ್ವ್ಯೂ?
ಅದು ಯಾಕೆ ಸರ್ ಅಷ್ಟು ಚೆನ್ನಾಗಿದ್ದಾರೆ ನಿಮ್ಮ ಊರಿನವರು, ಕಂಫರ್ಟ್ ಫೀಲ್ ಯಾಕೆ ಮಾಡ್ಕೊಳ್ಳಿಲ್ಲ ನೀವು ಅಂತ, ಯಾಕೆ ನಡಗಿದ್ರಿ ಅಂತ, ಯಾಕೆ ನಡಗಿದ್ರಿ ಸರ್?
ಅಯ್ಯೋ ಆಯ್ತು ಬಿಡಿ ಮೇಡಮ್, ಏನು ಹೇಳಿ.
ಅಲ್ಲಿ ಈಗ ಹೆಂಗಿದ್ದಾರೆ ನಿಮ್ಮ ಜೊತೆ? ಇವಾಗ ಆರಾಮಾಗಿದ್ದೀರಾ?
ಓ, ಇವಾಗ ಏನಿಲ್ಲ, ಬ್ಯಾರಮ್ಮ ಹೋಗಮ್ಮ ಅಂದ್ಕೊಂಡು ಮಾತಾಡ್ಕೊಂಡಿರ್ತಾರೆ.
ಒಳ್ಳೆ ಫ್ರೆಂಡ್ ಸಿಕ್ಕಂಗಾಯ್ತು.
ಹಾಂ,
ಯಾವತ್ತಾದ್ರೂ ಅವ್ರ ಮೇಲೆ ಕ್ರಶ್ ಲವ್ ಎಲ್ಲ ಆಗಿದೆ? ಪಿಕ್ಚರ್ ನೋಡುವಾಗ ಈಗಲ್ಲ, ಅವ್ರ ಪಿಕ್ಚರ್ ನೋಡುವಾಗ.
ಅಲ್ಲ ನೀವು ಪಿಕ್ಚರ್ ನೋಡಿದ್ರೆ ನಿಮಗೂ ಆಗ್ಬಿಡುತ್ತೆ.
ಈ ಪಿಕ್ಚರ್ ಅಲ್ಲ, ನಾನು ಅವ್ರದ್ದು ಹಳೆ ಪಿಕ್ಚರ್ಗಳೆಲ್ಲ ನೋಡುವಾಗ ನಮ್ಮೂರವರಪ್ಪ ಅಂತ
ಅಲ್ಲ ನಮ್ಮೂರವರು ಚೆನ್ನಾಗಿ ಬೆಳಿತಿದ್ದಾರೆ, ಹುಡುಗಿ ಚೆನ್ನಾಗಿದ್ದಾಳೆ ಅನ್ನೋ ಥರ ಭಾವನೆ ಇತ್ತು ಬಿಟ್ಟರೆ ಬೇರೆ ಇನ್ನೇನು ಇರಲಿಲ್ಲ, ಆ ಥರ ಆಗಿರಲಿಲ್ಲ.
ಕ್ರಶ್ ಏನಾಗಿರ್ಲಿಲ್ಲ.
ಏನಾಗಿತ್ತು ಅಂತ ಹೇಳಿದ್ರೆ ನೀನು ಖುಷಿ ಪಡ್ತೀಯ, ಆಗಿಲ್ಲ ಅಂತ ಹೇಳಿದ್ರೆ ಖುಷಿ ಪಡ್ತೀಯ ಹೇಳು.
ಫ್ಯಾಮಿಲಿ ಎಲ್ಲ ನೋಡ್ತಾರೆ. ನಿಮ್ಗೆ ಹೆಂಗ್ ಬೇಕೋ ಹಂಗೆ ಹೇಳಿ, ನನಗೇನು ಫ್ಯಾಮಿಲಿ ಎಲ್ಲ ನೋಡ್ತಿರ್ತಾರೆ, ಹುಷಾರಾಗಿ ಮಾತಾಡಿ.
ನೀನ್ ಹೆಂಗ್ ಖುಷಿ ಪಡ್ತೀಯ ಹೇಳು. ಮುಖ್ಯವಾಗಿ ನಮ್ಮಮ್ಮ ನೋಡ್ತಿರ್ತಾರೆ.
ಹೌದು ಹೌದು, ಸೂಪರ್.
ಬಟ್ ಅದೇ ನಾನು ಫಸ್ಟ್ ಟೈಮು ನಡಿಬೇಕಾದ್ರೆ ಸರ್ ಇಟ್ಕೊಳ್ಳಿ ಸರ್, ಸರ್ ಮುಟ್ಟಿ ಸರ್, ಸರ್ ಎಳೀರಿ ಸರ್ ಅಂತವ್ರೆ.
ಶಿವಣ್ಣ. ಹ್ಮ್ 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 ಹ್ಮ್
ನಾನು ಆಯಿತು ಅಂತ ಹತ್ರ ನಿಂತ್ಕೊಳ್ಳೋದು, ಸುಮ್ಮನೆ ಹಿಂಗೆ ಕೈ ಹಾಕೋದು, ಟಚ್ ಮಾಡಲ್ಲ, ಹಂಗೆ ಹಂಗೆ ಹಿಡ್ಕೊಂತ ಇದ್ದೀನಿ. ಸರ್ ಇಟ್ಕೊಳ್ಳಿ ಸರ್ ಕ್ಲೀನಾಗಿ ಅಂತ ಅವ್ರು ಹೇಳೋದು.
ಹ್ಮ್ ಹ್ಮ್
ಆಮೇಲೆ ಒಂದ್ಸಲ ಹಿಡ್ಕೊಂಬಿಟ್ಟು ಸಾರಿ ಅಂತ
ಅದು ಜಸ್ಟ್ ರೆಗ್ಯುಲರ್ ಹೀರೋ ಹೀರೋಯಿನ್ ಒಂದು ರೊಮ್ಯಾಂಟಿಕ್ ಇದು ಬೇರೆ, ಇದು ರಾಕ್ಷಸ ದೇವಕನ್ಯೆ.
ಹ್ಮ್ ಹಾಂ ಹೌದು,
ರಾಕ್ಷಸರು ಹೆಂಗಿರ್ತಾರೆ, ಒಂದು ಎಳೆಯೋ ರೀತಿ, ಅವ್ರ ಹಾವಭಾವನೆ ತುಂಬಾ ರೂಡ್ ಅಂಡ್ ಸ್ಟ್ರಾಂಗ್ ಆಗಿರುತ್ತೆ ಅವ್ರ.
ಅವ್ರಿಗೆ ಹೂ ನೋಡ್ದಂಗೆ ಆಯ್ತೇನೋ ನಿಮ್ಮನ್ನ, ಮುಟ್ಟೋದೇ ಬೇಡ, ದೂರದಲ್ಲೇ ನೋಡಿ ಆನಂದಿಸೋಣ ಅಂತ ಅಲ್ವಾ? ಹೂಗೆ ನೋವು ಮಾಡೋದು ಬೇಡ ಅಂತಲ್ಲ.
ದೂರದಿಂದ ನೋಡಿ ಚೆನ್ನಾಗಿದೆ ಅನ್ಕೊಂಡು.
ಸೂಪರ್ ಸರ್. ಶಿವಣ್ಣನ ಆಶೀರ್ವಾದ ಸಿಕ್ತು ಸಿನಿಮಾಗೆ, ಡ್ಯಾನ್ಸ್ ಮಾಡಿದ್ರು, ಅವರ ಬ್ಲೆಸ್ಸಿಂಗ್ಸ್ ಅಂದ್ರೇ ಗ್ರೇಟ್ ಅಂತಾನೆ ಹೇಳ್ಬೋದು. ಹೇಗಿತ್ತು ಸರ್ ಆ ಟೈಮು, ಆ ಕ್ಷಣ?
ಶಿವಣ್ಣ 2.5 ತಾಸು ಬಂದು ನಮ್ಮ ಕಾರ್ಯಕ್ರಮದಲ್ಲಿ ಕೂತು, ಅವರು ಜಾಸ್ತಿ ಹೊತ್ತು ಕೂರೋದು ಕಮ್ಮಿನೇ ನೀವು ನೋಡಿದ್ದೀರಾ, ಬಟ್ ನಮ್ಮ ಕಾರ್ಯಕ್ರಮದಲ್ಲಿ 2.5 ತಾಸು ಕೂತಿದ್ರು.
ಹ್ಮ್
ಪ್ರತಿಯೊಬ್ಬರು ಮಾತಾಡೋದನ್ನು ಸೂಕ್ಷ್ಮವಾಗಿ ಕೇಳಿಸ್ಕೊಂಡ್ರು. ಅವರು ಭಾಷಣ ಮಾಡಬೇಕಾದ್ರೆ ಯಾರ್ಯಾರು ಏನೇನು ಮಾತಾಡಿದ್ರು ಅದನ್ನು ಉಲ್ಲೇಖಿಸಿ ಮಾತಾಡಿದ್ರು. ಸೊ ಅವರು ಸ್ಥಿತಪ್ರಜ್ಞೆಯಲ್ಲಿ ಅದನ್ನು ಗಮನ ಇಟ್ಟು ಕೇಳ್ತಾಯಿದ್ರು. ನಾವು ಮಾತಾಡೋದೆಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾಯಿದ್ರು. ಇದೆಲ್ಲದಕ್ಕೂ ಒಂದು ಹಿಂದೆ ಒಂದು ಬ್ಯಾಕ್ ಸ್ಟೋರಿ ಇದೆ, ಒಂದು ಕಥೆ ಇದೆ. ನಾವು ಮೊದಲು ಗತವೈಭವದ ಕಥೆ ಅಪ್ಪು ಸರ್ಗೆ ಹೇಳಿದ್ವಿ. ಸರ್ ಏನು ಹೇಳ್ತಾರೆ ಒಂದು ಒಪಿನಿಯನ್ ಎಲ್ಲ ತಗೊಳ್ಳೋಣ ಅಂತ. ಸೊ ಹಾಂ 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 ಅಪ್ಪು ಸರ್ ಇದ್ದಾಗಲೇ ಆವಾಗಲೇ ಅಪ್ಪು ಸರ್ಗೆ ಒಂದು ಸಲ ಕೇಳಿಸಿದ್ವಿ.
ಹ್ಮ್
ಆವಾಗ ಕೇಳಿ ಅವರು ಇದೊಂದು ಕಲ್ಟ್ ಸಿನಿಮಾ ಆಗುತ್ತೆ, ಒಂದು ಕಲ್ಟ್ ಕ್ಲಾಸಿಕ್ ಸಿನಿಮಾ ಆಗುತ್ತಮ್ಮ ಅಂತ ಇದೇ ವರ್ಡ್ ಹೇಳಿದರು.
ಹ್ಮ್
ಕಲ್ಟ್ ಕ್ಲಾಸಿಕ್ ಸಿನಿಮಾ ಆಗುತ್ತಮ್ಮ ಇದು, ತುಂಬ ಚೆನ್ನಾಗಿದೆ ಕಥೆ, ನೀವು ಇದನ್ನು ಎಕ್ಸಿಕ್ಯೂಟ್ ಮಾಡೋದು ದೊಡ್ಡ ಚಾಲೆಂಜು, ನೀವೇನು ಕತೆ ಇದೆ ಅದು ಎಕ್ಸಿಕ್ಯೂಟ್ ಮಾಡಿದ್ರೆ ಇದಕ್ಕೊಂದು ಕಲ್ಟ್ ಕ್ಲಾಸಿಕ್ಕು, ಆಮೇಲೆ ಕನ್ನಡ ಇಂಡಸ್ಟ್ರಿಯಲ್ಲಮ್ಮ ಇದು ಇಂಡಿಯನ್ ಸಿನಿಮಾ ನಮ್ಮ ಅಂತ ಇದನ್ನು ಅಪ್ಪು ಸರ್ ಇದ್ದಾಗಲೇ ಹೇಳಿದರು.
ಹೌದಾ? ಹ್ಮ್ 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 ಹ್ಮ್
ಆವಾಗ ನಮಗೂ ಒಂದು ಕಾನ್ಫಿಡೆನ್ಸ್, ಓಕೆ ನಾವು ಹೋಗ್ತಿರೋ ದಾರಿ, ನಾವು ಹೋಗ್ತಿರೋ ಮಾರ್ಗ ಸರಿ ಇದೆ ಅಂತ ಒಂದು ವ್ಯಾಲಿಡೇಷನ್ ಸಿಕ್ಕ ಹಾಗಾಯಿತು. ಅದಾದ ನಂತರ ನಾವು ಒಂದು ಕ್ಲೈಮ್ಯಾಕ್ಸ್ ಪೋರ್ಷನ್ ಒಂದು ಶೂಟಿಂಗ್ ಮಾಡ್ತಾಯಿದ್ವಿ ಕಂಠೀರವ ಇದರಲ್ಲಿ. ಆವಾಗ DKD ಶೂಟಲ್ಲಿ ಶಿವಣ್ಣ ಇದ್ದರು.
ಹ್ಮ್ ಹ್ಮ್
ನಮ್ಮ ನಿರ್ದೇಶಕ ಗುರುಗಳಾದಂಥ ಸುನಿ ಸರ್ ಹೋಗಿ ಅವ್ರನ್ನ ಕರೆದಿದ್ದಾರೆ. ಶಿವಣ್ಣ ಹಿಂಗೆ ಶೂಟಿಂಗ್ ನಡೀತಾ ಇದೆ ಪಕ್ಕದಲ್ಲಿ, ನೀವು ಫ್ರೀ ಆದಾಗ ಬಂದೋಗಿ ಅಂತ 5 ನಿಮಿಷ ಅಂತ. ಸೊ ನಮಗೆ ಗೊತ್ತಿಲ್ಲ ಶಿವಣ್ಣ ಯಾವಾಗ ಬರ್ತಾರೆ ಅಂತ. ನಮ್ಮ ಪಾಡಿ ನಾವು ಶೂಟ್ ಮಾಡ್ತಾ ಇದೀವಿ, ಕ್ಯಾರವನ್ಗೆ ಹೋಗ್ತಾ ಇದೀವಿ, ರೆಸ್ಟ್ ಮಾಡ್ತಾ ಇದೀವಿ, ಬರ್ತಾ ಇದೀವಿ, ಶೂಟ್ ಮಾಡ್ತಾ ಇದೀವಿ. ಡೇ ಆ್ಯಂಡ್ ನೈಟ್ ಶೂಟ್ ಇತ್ತು, 24 ಅವರ್ ಕಂಟಿನ್ಯೂಸ್ ಶೂಟ್ ಇತ್ತು. ಸೊ ಮಾಡ್ತಾ ಇದೀವಿ, 20 ಅವರ್ಸ್ ಶೂಟ್ ಇತ್ತು. ಸೊ ಮಾಡ್ತಾ ಇದೀವಿ. ಸುನಿ ಸರ್ ಎಲ್ಲೋ ಬ್ರೇಕ್ ತೊಗೊಂಡೆಲ್ಲೋ ಆಚೆ ಕಾಫಿ ಟೀ ಕುಡಿತಿದ್ದಾರೆ. ನಾನು ನಿಮಿಷ ಆಯಿತು ಹೋಗಿ ಬರ್ತೀನಿ ಅಂತ ಕ್ಯಾರವನಲ್ಲಿದ್ದೀನಿ. ಶಿವಣ್ಣ ಒಬ್ಬರೇ ಅವ್ರ ಅಸಿಸ್ಟೆಂಟ್ ಜೊತೆ ಬಂದಿದ್ದಾರೆ. ಬಂದು ಯಾವುದೋ ಮೂಲೆಯಲ್ಲಿ ನಿಂತ್ಕೊಂಡು ಸೈಡಲ್ಲಿ ಸುಮ್ಮನೆ ಶೂಟಿಂಗ್ ನೋಡ್ತಾ ಇದ್ದಾರೆ, ಸೆಟ್ ನೋಡ್ತಾ ಇದ್ದಾರೆ. ಇದೇನು ಸೆಟ್ಟಿಂಗ್ ಹಾಕಿದ್ದಾರೆ, ಅದು ಶೂಟು ಸುಮ್ಮನೆ ಗಮನಿಸ್ಕೊಂಡು ನಿಂತಿದ್ದಾರೆ ಒಂದು 8-10 ನಿಮಿಷ. ನಮಗೆ ಯಾರಿಗೂ ಐಡಿಯಾ ಇಲ್ಲ. ಅವ್ರು ಬಂದು 10-12 ನಿಮಿಷ ಆದಮೇಲೆ ಶಿವಣ್ಣ ಬಂದಿದ್ದಾರೆ ಅಂತ ಗೊತ್ತಾಯಿತು. ನಾನು ಕ್ಯಾರವನ್ ಅಂತ ಓಡೋದೆ. ನಮ್ಮ ಡೈರೆಕ್ಟರ್ ಗೊತ್ತಾಯಿತು. ಅವ್ರನ್ನ ಅದಾದ್ಮೇಲೆ ಬಂದರು. ನೋಡಿದ್ರೆ ಅವರು ಸೆಟ್ ನೋಡಿ ಒಂಥರ ಬೆರಗಾಗ್ಬಿಟ್ಟಿದ್ದಾರೆ. ಸೆಟ್ ಬಗ್ಗೆ ಅಷ್ಟೊತ್ತು ಮಾತಾಡಿದ್ರು, ಇಷ್ಟು ಚೆನ್ನಾಗಿದೆ, ಯಾರು ಆರ್ಟ್ ಡೈರೆಕ್ಟ್ರು ಏನು ಈ ಥರ ನಮ್ಮ ಉಲ್ಲಾಸ್ ಸರ್ ಅಂತ ಅವರು 777 ಚಾರ್ಲಿ ಮತ್ತು ಅವನೇ ಶ್ರೀಮನ್ನಾರಾಯಣ ಎಲ್ಲ ಮಾಡಿರುವಂಥ ಆರ್ಟ್ ಡೈರೆಕ್ಟರ್ ಅಂತೆಲ್ಲ ಅವ್ರಿಗೆ ಹೇಳಿದ್ವಿ. ಆಮೇಲೆ ರಶಸ್ ತೋರ್ಸಮ್ಮ ಅಂತಂದರು. ತೋರಿಸಿದ್ವಿ, ಅಣ್ಣ ನೋಡಿ ಅಂತ. ಒಂದು ಅಗಳ ಅನ್ನ ನೋಡಿದ್ರೆ ಗೊತ್ತಾಗುತ್ತೆ ಅನ್ನ ಬೆಂದಿದೆಯೋ ಇಲ್ವೋ ಅಂತ, ಒಂದು ಅಗಳು ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ತುಂಬ ಚೆನ್ನಾಗಿ ನಟನೆ ಮಾಡಿದ್ದೀರಾ. ಸಿನಿಮಾನು ತುಂಬ ಟೇಸ್ಟ್ಫುಲ್ಲಾಗಿ, ಒಳ್ಳೆ ಒಂದು ಕ್ಲಾಸಾಗಿ ತುಂಬ ಟೇಸ್ಟ್ಫುಲ್ಲಾಗಿ ಶೂಟ್ ಮಾಡಿದ್ದೀರಾ. ಗೊತ್ತಾಗ್ತಿದೆ ಇದರಲ್ಲಿ ಒಂದು ಟೇಸ್ಟ್ ಕಾಣ್ತಿದೆ ಸಿನಿಮಾದಲ್ಲಿ. ಒಳ್ಳೇದಾಗತ್ತಮ್ಮ, ಇದೆಲ್ಲ ಒಂದು ಮಟ್ಟಕ್ಕೆ ಬಂದಮೇಲೆ ನನಗೆ ಇನ್ನೊಂದು ಸಲ ಕಾಂಟ್ಯಾಕ್ಟ್ ಮಾಡಿ ಅಂತ ಅವತ್ತು ಹೇಳೋಗಿದ್ರು. ಅದಾದಮೇಲೆ ಮತ್ತೆ ನಮ್ಮದೆಲ್ಲ ಶೂಟ್ ಎಲ್ಲ ಮುಗಿದು ಈಗ ಮೊನ್ನೆ ಮತ್ತೆ ಭೇಟಿಯಾಗಿ ಶಿವಣ್ಣಂಗೆ ಅಣ್ಣ ಹಿಂಗೆ ಒಂದು ಇದನ್ನು ತೋರಿಸ್ತೀವಿ ಅಂತ ಅವ್ರಿಗೆ ಟೀಸರ್ ತೋರಿಸಿ ಸಾಂಗ್ ತೋರಿಸಿದ್ವಿ. ಈಗ ಮೊನ್ನೆ ಶಿಪ್ ಸಾಂಗ್ ಬಿಡುಗಡೆ ಮಾಡಿದ್ವಲ್ಲ, ಅದೇ ಹಾಡ್ದು ವಿಡಿಯೋ ಸಾಂಗ್ ತೋರಿಸಿದ್ವಿ. ಪಾಪ ಅವತ್ತು ಇವೆಂಟ್ ದಿನ ಗೀತಕ್ಕ ಮತ್ತು ಶಿವಣ್ಣ ಇಬ್ಬರು ಒಂದು ದೇವಸ್ಥಾನಕ್ಕೆ ಹೋಗೋದಿತ್ತು, ಅವ್ರ ಕುಟುಂಬದ ಒಂದು ಕಾರ್ಯಕ್ರಮ ಇತ್ತು, ಅದು ಪೂರ್ವ ನಿಯೋಜಿತ ಆಗಿತ್ತು. ಆದರೆ ಆ ಸಾಂಗ್ ನೋಡಿ, ಆ ಇದನ್ನ ನೋಡಿ ಅವ್ರಿಲ್ಲ ನಾನು ಬರ್ತೀನಿ ಅಂತ 1 ಅವರ್ ಟೈಮ್ ಕೊಡಿ ಅಂತ ಹೇಳ್ಬಿಟ್ಟು ಗೀತಕ್ಕ ಅವ್ರಿಗೆ ಮೋಸ್ಟ್ಲಿ ಮಾತಾಡಿರ್ತಾರೆ ಅನ್ಸುತ್ತೆ. ಮತ್ತೆ ವಾಪಸ್ಸು ಕರೆ ಮಾಡಿ, ಇಲ್ಲ ಮನೆ ಹತ್ರನೇ ಇಟ್ಕೊಳ್ಳಿ ಕಾರ್ಯಕ್ರಮ, ನಾನು ಬರ್ತೀನಿ, ಈ ಸಿನಿಮಾಗೆ ನಾನು ಜೊತೆಲಿ ನಿಂತ್ಕೊಂತೀನಿ, ನಿಮ್ಮ ಜೊತೆ ನಾನು ಇರ್ತೀನಿ, ಇದು ಒಳ್ಳೆ ಸಿನಿಮಾ, ಇದು ಆಗಬೇಕು, ಒಳ್ಳೇದಾಗಬೇಕು ಅಂತ ಹೇಳಿ ಅಣ್ಣ ಬಂದವರು. ಬಂದಾಗಲೂ ಅಣ್ಣ 1 ಅವರ್ ಇರ್ತೀರಾ ಅಂತ ಕೇಳಿದೆ. ಅವರು ಅವಾಗಲೂ ಸ್ವಲ್ಪ ಒತ್ತಡದಲ್ಲೇ ಇದ್ದರು. ಆದರೂ ಕೂಡ 2.5 ತಾಸು ಕಾರ್ಯಕ್ರಮದಲ್ಲಿ ಕೂತಿದ್ರು ಅಂದರೆ it is because of ಒಂದು ಒಳ್ಳೆ ಕೆಲಸ ಮಾಡಿದ್ದೀವಿ ಅನ್ನೋ, ಆ ಕೆಲಸಕ್ಕೆ ನಾನು ಬೆಂಬಲವಾಗಿರಬೇಕು ಅನ್ನೋದು ಅವ್ರ ಭಾವನೆ.